2020ಕ್ಕ ಮದುವೆ ಹಾಕಿನ ಅಂತ ಹೇಳಿದ್, ಈಗ 2024 ಬಂತು, ಈಗ ನಾ ಮದುವೆ ಹಾಕಿ ಇಲ್ಲ. ಇಲ್ಲಾಂದ್ರ ನಾ ಪೊಲೀಸರಿಗೆ ಹೇಳ್ತ ನೋಡ.
ತಡಿ, 2020 ಹೋದ್ರ ಅಂತ 2030ರ ತನಕ ತಡಿ. ವಾ ಪೊಲೀಸ.
ಬಾ, ಮಾಡ್ತೀನಿ ಬಾ.
ಏ, ಏನ್ ಗುಣ ಮಾತಾಡತ್ರಿ ಇಲ್ಲಿ?
ಸಾಹೇಬ್ರ, ಸ್ವಲ್ಪ ಈಕಿನ ಹತ್ತದ್ ಕಳ್ಸ್ರಿ.
ಮದುವೆ.
ಏ ಅಮ್ಮ, ನೀನ್ ನಡಿ ಅಲ್ಲಿ.
ನಡಿಯ ಸಾಹೇಬ್ರ.
ಹಾ.
ಸುಮ್ ಟೈಮ್ ಪಾಸಿಗೆ ಒಂದ್ ವರ್ಷ ಇದ್ದು ಹೋಗಾತ್ ಲವ್ ಮಾಡಾಕತ್ತೀನಿ ರೀ. 4 ವರ್ಷ ಆತಕಿ, ಈಗ ಮದುವೆ ಆಗೋಣ ಅಂತಾಳ. ನಾ ಬ್ಯಾರೆ ಹುಡುಗಿನ ಲವ್ ಮಾಡ್ಬೇಕಂತ ಮಾಡೀನಿ ರೀ, ಆಕಿನ ದೂರ ಮಾಡ್ರಿ.
ಮಗನ, ಪೊಲೀಸ್ ನೌಕರಿ ಇದ್ರು ನನಗೆ ಯಾರು ಹೆಣ್ ಕೊಡಲ್ಲ ಯಾರ ಅಂತ ಚಂದ ಹುಡುಗಿಗೆ ನೀ ದೂರ ಮಾಡ್ತಿ. ಏ ಅಮ್ಮ, ಇಲ್ಲಿ ಬಾಯ್.
ಆಕಿನ ಯಾಕೆ ಕರಿತೀರಿ?
ಬಾಯ್.
ಯಾಕೆ ಕರೆದ್ರಿ?
ಅಲ್ಲ, ಏನ್ ಕಡಿಮೆ ಐತಿ ಇವ್ರಿಗೆ? ಇಬ್ರು ಸ್ಟೇಷನ್ ನಡ್ರಿ ಇಬ್ರು, ನಾ ಮದ್ವಿ ಮಾಡ್ತೀನಿ ನಿಮ್ ಇಬ್ರಿಗೆ.
ಹಾ, ಬರ್ರಿ, ಹೋಗು ಬರ್ರಿ. ಹೋಗು ಬರ್ರಿ, ಹೋಗು ಹೋಗು ಬರ್ರಿ.
ನಡಿ.
ನಡಿ ಸರ್, ನಡಿ.
ನಡಿ ನಡಿ.
ಅದ ಪಿಸಾಚ್ ಅಂದ್ರ ಬಂದೆ ಗವಾಸತ್ ಬಂದ ಲೋ ಮರ.
ಮದುವೆ ಮಾಡ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ಆನಂದ್ ಶಾಪುರ್ ಮಾತಾಡ್ತಾ ಇರೋ. ಸ್ನೇಹಿತರೆ, ಸುಧಾ ಬಾಗಲಕೋಟೆ ಅವ್ರ ಮೇಡಮ್ ಅವರು ಇದ್ದಾರೆ, ಹಾಗೆ ಪ್ರಕಾಶ್ ಬಗಲಿ ಸರ್ ಇದ್ದಾರೆ. ಅವ್ರ ಜೊತೆ ಒಂದು ವಿಡಿಯೋ ಮಾಡಿದ್ದೀನಿ. ನಾನು ತುಂಬಾ ಖುಷಿಯಾಗಿದ್ದೀನಿ. ನನಗೆ ಕರೆಸಿ ಅವರು ತುಂಬಾ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿಯಾಗಿದ್ದೀನಿ. ಹಾಗೆ ಅವ್ರ ಮುಖಾಂತರ ನಾನು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನೀವು ಒಂದೆರಡು ಮಾತಾಡ್ರಿ ಸರ್.
ಆನಂದ್ ಶಾಪುರ್ ಅಂತ ನಮ್ಮ ಆತ್ಮೀಯ ಹಿರಿಯ ಕಲಾವಿದರು, ಜೂನಿಯರ್ ಅಜಯ್ ದೇವಗನ್ ಅವರು ಒಳ್ಳೆ ಕಲಾವಿದರು.
ಅಜಯ್ ದೇವ್.
ಇವತ್ತೊಂದು ವಿಡಿಯೋದಾಗ ಹಾಕೊಂಡಿದ್ದೀವಿ, ಪೊಲೀಸ್ ಪಾತ್ರ ಇದ್ರು, ಫಸ್ಟ್ ಕ್ಲಾಸ್ ಮಾಡಿದ್ರು. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತ್ರಿ, ಮತ್ತು ಅವ್ರದ್ದು ಇನ್ಸ್ಟಾಗ್ರಾಮು ಐತ್ರಿ. ಮತ್ತು ಅವರು ಒಳ್ಳೆ ಒಳ್ಳೆ ಕಂಟೆಂಟ್ ಒಂದು ವಿಡಿಯೋ ಮಾಡ್ತಾರೆ, ಸಪೋರ್ಟ್ ಮಾಡಿರಿ. ನಾವು ಇವರು ಪ್ರೀತಿಲಿ ಬೆಳಿಬೇಕು, ಎಲ್ಲರೂ ಪ್ರೀತಿ ಬೆಳಿಬೇಕು. ಮತ್ತು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಮೇಡಮ್ ಅವ್ರು, ನೀವೊಂದೆರಡು ಮಾತಾಡ್ರಿ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಗೌರ್ತಿ ಕನಿಕರಾಮದಲ್ಲಿ ನಮ್ಮನ್ನ ಪೊಲೀಸಾಗಿ ಹಾಕೊಂಡಿದೀವಿ. ನೋಡಿ ವಿಡಿಯೋದಲ್ಲಿ ಹೆಂಗಿರುತ್ತೆ ಅಂತ.
ಹಂಗ ಎಲ್ಲಿ ಆನಂದ್ ಶಾಪುರ್ ಅಂತೇಳಿ ಇನ್ಸ್ಟಾಗ್ರಾಮ್ನಾಗ ಯೂಟ್ಯೂಬ್ದಾಗ ಕಾಣ್ತದಲ್ಲ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ.
ನಮಸ್ಕಾರ ಎಲ್ಲರಿಗೂ. ಮೇಡಮ್, ಏನ್ ಮಾಡತ್ತೀರಿ?
ಎಳ್ನೀರ್ರಿ, ಎಳ್ನೀರ್ ಕುಡಿಬೇಕು ಈ ಟೈಮ್ನಾಗ.
ಈ ಎಳ್ನೀರು ನಿಮ್ದೇ ಏನ್ರಿ ಇದು?
ಹಾ, ನಮ್ದ ನೋಡ್ರಿ.
ಕೊಡ್ರಿ ಜಲ್ದಿ ಎಳ್ನೀರು ತಗೋ.
ಓನರ್ ನಾ ಅಲ್ರಿ, ಯಾರ ಗೊತ್ತಿಲ್ರಿ, ಸುಮ್ಮನೆ ಇಟ್ಟೋಗ್ಯಾರ ಸುಮ್ಮನೆ.
ಮತ್ತೆ ಇವ್ರು ಯಾರು, ನಿಮ್ಮ ಆಳೇನ್ರು?
ನಾವ್ ಅಣ್ಣರಿ.
ನಿಮ್ಮ ಅಣ್ಣಾರು ಸರ ತೆಗೆದು ಕೊಡ್ರಿ ಮೇಡಮ್ ಅವ್ರಿಗೆ ಹಚ್ಚಿರಲ್ಲ.
ಏ ಸರ್ ಸರ್ ಸರ್, ಇಲ್ಲಿ ಅಂಗಡಿ ನಾವು ಎಲ್ಲಿಯವ್ರು ಬಂದ್ರಿ ನೀವು?
ಇನ್ನೊಬ್ರು ಅದಾರಿ, ಇಲ್ಲದಾರ ನೋಡ್ರಿ.
ಇವ್ರು ಪ್ರಕಾಶ್ ಬಗಲಿ ಅವ್ರು ವಿಡಿಯೋ ಮಾಡ್ತಾರಲ್ಲ?
ಹ್ಞೂ ರೀ, ಹ್ಞೂ ರೀ.
ಮತ್ತೆ ಎಳ್ನೀರ್ ಯಾಕೆ ಮಾಡತ್ತೀರಿ?
ದಂಧ ಸರ್, ಇದೇ ಬಾರಿ ಅನ್ಸೈತ್ರಿ.
ಅಣ್ಣಾರಿ.